ಉಪರಾಷ್ಟ್ರಪತಿ ಜಗದೀಶ್ ಧನಕರ್ ರನ್ನು ಅಪಹಾಸ್ಯ ಮಾಡಿದ್ದ ಟಿ.ಎಂ.ಸಿ ಸಂಸದ ಹಾಗೂ ಆ ವಿಡಿಯೋ ಶೇರ್ ಮಾಡಿದ ರಾಹುಲ್ ಗಾಂಧಿ ನಡೆಯನ್ನು ಖಂಡಿಸಿ ಬಿಜೆಪಿ ನಗರದಲ್ಲಿ ಪ್ರತಿಭಟನೆ ನಡೆಸಿತು. ಪಕ್ಷದ ಕಚೇರಿ ಪಾಂಚಜನ್ಯದಿಂದ ಆಜಾದ್ ಪಾರ್ಕ್ವರೆಗೆ ಮೆರವಣಿಗೆ ತೆರಳಿದ ಬಿಜೆಪಿ ಕಾರ್ಯಕರ್ತರು ರಾಹುಲ್ ಗಾಂಧಿ ವಿರುದ್ಧ ಘೋಷಣೆ ಕೂಗಿದರು. ಉಪರಾಷ್ಟ್ರಪತಿ ಜಗದೀಶ್ ಧನಕರ್ ರನ್ನು ಅಪಹಾಸ್ಯ ಮಾಡಿದ ಟಿ.ಎಂ.ಸಿ ಸಂಸದ ಹಾಗೂ ಅದನ್ನು ವಿಡಿಯೋ ಮಾಡಿದ ರಾಹುಲ್ ಗಾಂಧಿ ವರ್ತನೆ ಖಂಡಿಸಿ ಪ್ರತಿಭಟನೆ ಮಾಡಿದ ಬಿಜೆಪಿ ಭಿತ್ತಿಪತ್ರ ಹಿಡಿದು ಕಾಂಗ್ರೆಸ್ ಪಕ್ಷ ಸಂವಿಧಾನ ವಿರೋಧಿ ನಡೆಯೆಂದು ಆಕ್ರೋಶ ವ್ಯಕ್ತಪಡಿಸಿದರು. ಟಿ.ಎಂ.ಸಿ ಸಂಸದರನ್ನು ಕೂಡಲೇ ಅಮಾನತುಗೊಳಿಸಬೇಕೆಂದು ಆಗ್ರಹಿಸಿದರು.
ರೂಪಿಸಿಕೊಟ್ಟಿರ್ತಕ್ಕಂಥ, ಅಂದ್ರೆ ಕೂಲ್ ಸ್ಟಾರ್ಟ್, ಕೋಲ್ಡ್ ಸ್ಟಾರ್ಟ್ ಅಂತ ಏನ್ ಕರಿತೀವಿ, ಅಂದ್ರೆ ದೇಶದಲ್ಲಿ ಯಾವುದೇ ರೀತಿಯ ಆತಂಕದ ವ್ಯವಸ್ಥೆ ಸೃಷ್ಟಿಯಾದ್ರೆ ಆ ಕ್ಷಣಕ್ಕೇನೆ ತಕ್ಷಣ ಅಲ್ಲಿಗೆ ಸೇನೆಯ ಒಂದು ತುಕಡಿ ಧಾವಿಸ್ಬೇಕು. ಸದಾ ಕಾಲಕ್ಕೂ ಮುನ್ನೂರ ಅರವತ್ತೈದು ದಿವಸ ಇನ್ನೂರ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಸದಾ ಸನ್ನದ್ಧಗೊಂಡಿರ್ತಕ್ಕಂಥ ಒಂದು ಕೋಲ್ಡ್ ಸ್ಟಾರ್ಟ್ ಅಂತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಯೋಜನೆಯನ್ನ, ನೀತಿಯನ್ನ ರೂಪಿಸ್ಲಿಕ್ಕಾಯ್ತು. ಯಾಕೆ ಅಂದ್ರೆ ಆ ನಡೆದಿರ್ತಕ್ಕಂಥ ದಾಳಿಯ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ನಡೆದಿರೋ ಕಾರಣಕ್ಕೋಸ್ಕರ. ಆದ್ರೆ ಇವತ್ತು ಇವರು ಯಾವುದೇ ಕಾಂಗ್ರೆಸ್ನ ಅಥವಾ ಘಟಬಂಧನದ ಸದಸ್ಯರು ಯಾರು ಸಹ ಚರ್ಚೆಗೆ ಬರ್ತಾ ಇಲ್ಲ. ಅವ್ರು ಕೇಳ್ತಾ ಇರೋದು, ಮೊದಲು ನಮ್ ದೇಶದ ಗೃಹ ಮಂತ್ರಿ ಆಗಿರ್ತಕ್ಕಂಥ ಅಮಿತ್ ಶಾ ಅವ್ರಿಗೆ ಕೇಳಿದ್ರು, ನೀವು ಉತ್ತರ ಕೊಡಿ ಅಂತ, ನೀವು ಉತ್ತರ ಕೊಡ್ಬೇಕು ಅಂತ. ಯಾವಾಗ ಅವ್ರು ಉತ್ತರ ಕೊಡ್ಲಿಲ್ವೋ ಅವರ ವಾದ ಮೋದಿ ಅವ್ರಿಗೆ ತಿರ್ಕೊಳ್ತು, ಮೋದಿ ಅವ್ರಿಗೆ ಕೇಳಿದ್ರು ನೀವು ಉತ್ತರ ಕೊಡ್ಬೇಕು ಅಂತ. ಆದ್ರೆ ಯಾರು ಚರ್ಚೆಗೆ ಕುತ್ಕೊಂಡು ಚರ್ಚೆ ಮಾಡ್ತಕ್ಕಂಥ, ಇದು ಬಂದಿರತಕ್ಕಂಥ ಕೇವಲ ಸಂಸದರಿಗಾಗಿರ್ತಕ್ಕಂಥ ಒಂದು ಥ್ರೆಟ್ಸ್ ಅಲ್ಲ ಇದು, ಬದಲಿಗೆ ಇಡೀ ದೇಶದ ಮೇಲೆ ಆಗಿರ್ತಕ್ಕಂಥ ಒಂದು ಆಘಾತಕಾರಿ ಬೆಳವಣಿಗೆ. ಇದಕ್ಕೆ ಕೂತ್ಕೊಂಡು ಸೂಕ್ತವಾಗಿ ಪರಿಹಾರವನ್ನ ಕಂಡುಹಿಡ್ಕೊಳ್ಬೇಕು.
ಯಾವಾಗ ಇಂಡಿಯಾ ಒಂದು ಒಕ್ಕೂಟ ತನ್ನ ಅಸ್ತಿತ್ವವನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ಬಂತು, ಪಂಚರಾಜ್ಯಗಳ ಚುನಾವಣೆಯ ಫಲಿತಾಂಶ ಬಂತು, ಆ ಫಲಿತಾಂಶದಲ್ಲಿ ತಮ್ಮ ಅಸ್ತಿತ್ವವನ್ನ ಕಳ್ಕೊಂಡ್ರು. ತಾವು ಏನೋ ಬಹಳ ಸಾಧನೆ ಮಾಡಿಬಿಡ್ತೀವಿ, ಐದಕ್ಕೂ ಐದರಲ್ಲೂ ಗೆದ್ದು ಬಿಡ್ತೀವಿ ಅನ್ನುವಂತ ಒಂದು ಭ್ರಮಾಲೋಕದಲ್ಲಿದ್ರು. ಆ ಭ್ರಮಾಲೋಕದಿಂದ ಹೊರಗಡೆ ಬಂದು ಯಾವಾಗ ಭಾರತೀಯ ಜನತಾ ಪಾರ್ಟಿ ಮೂರು ರಾಜ್ಯಗಳಲ್ಲಿ ಮತ್ತೊಮ್ಮೆ ಅಧಿಕಾರ ಸ್ಥಾಪನೆಗೆ ಬಂತೋ ಅವಾಗ ಇವರು ತಾವು ಕೇಂದ್ರ ಸರ್ಕಾರದ ವಿರುದ್ಧ ಆಪಾದನೆಯನ್ನ ಮಾಡಿ ಹೇಗಾದ್ರೂ ಮಾಡಿ ನಾವು ಅಧಿಕಾರವನ್ನ ಹಿಡಿಬೇಕು ಅನ್ನುವಂತ ಒಂದು ದೃಷ್ಟಿಕೋನದಿಂದಲೇ ಈ ಒಂದು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ನಮ್ಗೆ ಅನ್ನಿಸ್ತಾ ಇದೆ, ಯಾರು ಈ ಕೃತ್ಯವನ್ನ ಮಾಡಿದ್ದಾರೆ, ಸಂಸತ್ ಮೇಲೆ ಸ್ಮೋಕ್ ಬಾಂಬ್ ದಾಳಿಯನ್ನ ಮಾಡಿದ್ದಾರೆ, ಅವರಿಗೆ ಇಂಡೈರೆಕ್ಟ್ ಆಗಿ ಹಿಂದಿನ ಬಾಗಿಲಿಂದ ಇವರೇ ಸಪೋರ್ಟ್ ಅನ್ನ ಮಾಡ್ತಿದ್ದಾರೆ, ಇವರೇ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನೋ ಅಂತ ಅನುಮಾನ ನಮಗ್ ಕಾಡ್ತಾ ಇದೆ. ಅವರನ್ನ ವಿಚಾರಣೆಗೊಳಪಡಿಸಿ ಅವರಿಗೆ ನೀವು ಶಿಕ್ಷೆಯನ್ನ ಕೊಡಿ ಅನ್ನುವಂಥದ್ದನ್ನ ಬಿಟ್ಟು ನೀವು ರಾಜೀನಾಮೆ ಕೊಡಿ, ನೀವು ಉತ್ತರ ಕೊಡಿ, ಏನೋ ಒಂದು ಪಾಸನ್ನ ಕೊಡ್ಸಿರುವಂತ ಮೈಸೂರು ಸಂಸದರ ಮೇಲೆ ಇವರು.